ಹಲೋ, ಎಲ್ಲಿರನೆ?
ಎಲ್ಲಿದ್ದಿಲ್ಲ?
ನಮ್ಮ ಅಪ್ಪನ ಮನೆಗೆ ಬಂದೀವಿ.
ಯಾಕೆ ಹೋಗಿದ್ದಿ?
ಇನ್ನೇನು ಬೆಳಗನ ನಿದ್ದೆ ಕೊಡಕ್ಕಿಲ್ಲ, ಏನು ಬೈಕೊಂಡು ಹಾಕೊಂಡು ಜಗಳಕ್ಕೆ ಬಂದು ಹೊಡೆದು ಬಡ್ದು ಮಾಡ್ತೀಯ ಇನ್ನೇನು? ಹೋಗು, ನಾನು ಬರೋಕಿಲ್ಲ ಕತೆ.
ಥೂ, ನಿಮ್ಮ ಅವ್ವನ ಬಡ್ಡಿ, ನಿಮ್ಮ ಅವ್ವನ ಬಂದ್ರೆ ಮಾತ್ರ ಮಕ ಕೆಚ್ಚಾಕ್ತೀನಿ. ಯಾರಿಗೆ ಬಂದು ನಿಮ್ಮ ಅವ್ವನ ಬಡ್ಡಿ ಎತ್ತದೆ ನೀನು? ಏನಾಗ ಬೊಗಳ್ತಾ ಇದ್ದೀನಿ ನೀನು? ಯಾರು ಹೇಳಿ ಕೇಳಿ ಮನೆಯಿಂದ ಆಚೆ ಹೋದೆ ನೀನು? ಹಾಂ, ಯಾಕೆ ನಿಮ್ಮ ಅಣ್ಣ ಕರ್ಕಬಾ ಬಂದ್ಬಿಡು ನೀನು, ಇನ್ನೇನು ಮದುವೆ ಮಾಡ್ತೀನಿ ಅಂತ ಅಂದ?
ಅಮ್ಮ ಅಣ್ಗನ ಸುದ್ದಿ ಮಾತಾಡೋ ಸೊರಗಿಸ್ಬಿಡ್ತೀನಿ ಮುರ್ವದಿಯ ನೀನು ಹೇಗೆ ಬೆಂಕಿ ಕಣ ಅಣ್ಣ ಯಾಕೆ ಕೇಳ ನನಗೆ? ಬುಡುಟ್ ಬಂದ್ಬಿಡು ಗಂಡನ ಅಂತ ಹೇಳಣ.
ಹ್ಞೂ, ಅವ್ನು ಹೇಳೋಣ ಅವನು ಅಂತ ಬಡ್ಡಿ ಇದಾಗಿರತ್ತಾನೆ ಈ ವಯಸ್ಸಲ್ಲಿ ಮದುವೆ ಆಗಿರೋದು. ಎಷ್ಟು ಯಾರು ಯಾವಾಗ ಆಳ್ಸಕ್ಕೆ ತಾಕತ್ತಿಲ್ದ ಬಡ್ಡಿ ಅದ ಅವ್ನಿಗೆ ಬೇರೆ ಎರಡು ಮದುವೆ ಬೇರೆ ಕೇಳು.
ಸೊರಗಿಳಿಸ್ತೀನಿ ನೀನು ಮರ್ವಾದಿಯ. ಅಲ್ಲ, ನಮ್ಮ ಅಣ್ಣ ಸುದ್ದಿ ಯಾಕೆ ನಮ್ಮ ನಮ್ಮ ಮನೆ ಸುದ್ದಿ ಯಾಕೆ ಮಾತಾಡಿಯ ನೀನು? ನಾನು ಎಷ್ಟು ಸತಿ ಹೇಳಿದ್ರೆ ನಮ್ಮ ಮನೆ ಸುದ್ದಿ ಮಾತಾಡ ನೀನು ಅಂತ. ಆಚೆಗೆ ಮಾನ ಮರ್ವಾದಿ ಇಲ್ವಾ ನಿನಗೆ? ಯಾಕೆ ಮಾತಾಡಿಯ ನಮ್ಮ ಮನೆ ಸುದ್ದಿ ನಿನ್ಗೆ? ಯಾಕೆ ನಮ್ಮ ಮನೆ ಸುದ್ದಿ ಕಟ್ಕೊಂಡು ನಿನ್ಗೇನು ಯಾಕೆ ಹುಚ್ಚ ನಿನಗೆ? ಯಾಕೆ ಮಾತಾಡಿಯ ನೀನು?
ನಿಮ್ಮ ಅವ್ವನ ಮಕನ ಬಡಿ ಹೊಡೆದ್ರೆ ಮಕ ಕಿತ್ತೋಗ್ಬೇಕು ಬಡ್ಡಿ ನಿನಗೆ ದ್ರ ಬಡ್ಡಿ.
ಕಿತ್ತೋಗ್ಲಾಕ್ ನಿನಗೆ, ಕಿತ್ತೋಗ್ಲಾಕು. ನನ್ಗೇನು ಹೇಳಿಯ ನೀನು? ನನ್ಗೇನು ಹೇಳಿ ಅಂತ? ಅಲ್ಲಿದ್ರು ನೆಮ್ಮದಿ ಕೊಡಕ್ಕಿಲ್ಲ, ಇಲ್ಲಿದ್ರು ನೆಮ್ಮದಿ ಕೊಡಕ್ಕಿಲ್ಲ. ಯಾಕೆ ಫೋನ್ ಮಾಡಿ ನೀನು? ಫೋನ್ ಮಾಡಬೇಡ ನೀನು.
ನನಗೆ ಗೊತ್ತು ಕಣಮಿ, ಆ ಬಡ್ಡಿ ಐದ್ನೆಯ ಹೇಳ್ಕೊಟ್ಟಿರೋದು ನಿಮ್ಮ ಅಣ್ಣನ ಬಡ್ಡಿ ಅದ. ಬಂದ್ಬಿಡು ಮದುವೆ ಮಾಡ್ತೀನಿ ಅಂತ ಹೇಳಿರೋದು ಆ ಬಡ್ಡಿ ಐದ್ನೆಯ. ಥೂ, ಆ ಬಡ್ಡಿ ಯಾವ ಬುದ್ಧಿ ಕಲ್ತಿರಲ್ವಾ ನಿನ್ನ ಕಲ್ಸಕ್ಕೆ?
ಇಳಿಸ್ತೀನಿ ಸರಿಯಾಗಿ ಮರುವಾದೆ ನಿನಗೆ. ಮಡಗು ಫೋನ ಮುಚ್ಕೊಂಡು. ಅಲ್ಲ, ಅಲ್ಲಿದ್ರು ನೆಮ್ಮದಿ ಕೊಡಕ್ಕಿಲ್ಲ, ಇಲ್ಲಿದ್ರು ಇಲ್ಲಿ ಬಂದ್ರು ನೆಮ್ಮದಿ ಕೊಡಕ್ಕಿಲ್ಲ. ಏನಾಗಬೇಕು ಅನ್ಕೊಂಡು ಹಿಂಗೆ ಆಡ್ತಾ ಇದೀನಿ ನೀನು? ಸಾಯ್ಬೇಕಾ?
ಏಯ್ ನಿಮ್ಮ ಅವ್ವನ್ ನಾನು ಮಕ ಸೇರ್ಸೊಡಿತೀನಿ. ನೀನು ಹೋದ್ರು ಹೋಗು ಆಳ್ಬಿದ್ದಿ, ನನ್ನ ಮಗಳ ಕಮ್ಮಿ ಕರ್ಕೊ ಹೋದೆ.
ಹ್ಞೂ, ನೀನು ಒಬ್ಳಿಗೆ ಮಗಳ, ನಾನು ಕಷ್ಟಪಟ್ಟು ಎತ್ತಿ ಒತ್ತಿ ಸಾಕಿಲ್ಲ ಅಲ್ವಾ? ಹೋಗು ನಿನ್ನ ಬಾಯಲ್ಲಿ ಮುನ್ನಾಕ. ಆ ಒಯ್ಕಲ್ಲ ಒಂಚೂರು ನೆಮ್ಮದಿ ಕೊಡಕ್ಕಿಲ್ಲ, ಜೀವ ತೆಗೆದು ಬಿಡ್ತಾನೆ ತಗ ಹಂಗೆ.
ನಿನ್ನ ಸುಮ್ಮನೆ ಬಿಡಕ್ಕೆ ಕಣ ನಿಮ್ಮ ಅವ್ವ ನಿನ್ನ ಮಕನ ಬಡಿಯ ಬಂದ್ರೆ ನಾಲ್ಕು ಚಾಲಕ್ಕೆ ವಾಪಸ್ಕೊಂಡು ಬೀದಿಲೆಲ್ಲ ನೋಡ್ಬೇಕು, ಹಂಗ್ರಂಪ ಮಾಡ್ತೀನಿ. ಬಂದ್ರು ಸರಿ ನೀನು.
ಆ ಬಾ ನೋಡ್ತೀನಿ, ಬಾಯಲ್ಲಿ ಗಂಟ ನಿನಗೆ ಸರಿಯಾಗಿ ಇಳ್ಸ್ಕೊಳಿಸ್ತೀನಿ. ಅಲ್ಲಿದ್ರೆ ಅಲ್ಲಿರ ಕೊಡಕ್ಕಿಲ್ಲ ನೆಮ್ಮದಿಯಾಗಿ, ನಿದ್ದೆ ಕೊಡಕ್ಕಿಲ್ಲ, ಬೆಳಗಾನ ಕುಣಿತಾನೆ. ಕುಡ್ಬಿಟ್ಟು ಕುಣಿಯಕ್ಕೆ ನಾಚಿಕೆ ಕುಣಿ ಜನ್ಮಕ್ಕೆ. ಎಲ್ಲ ಪದ್ಮನ್ ಗಂಟ ಸರಿ ಸರಿ ಅಂತಿದ್ರಲ್ಲ, ಅದಕ್ಕೇನೋ ಉಗಿಸ್ಕೊಳಕ್ಕೆ ಹಿಂಗೆ ಆಡ್ತಾ ಇದೆಯೇನೋ. ನಿನ್ನ ಬಾಯಲ್ಲಿ ಮುನ್ನಾಕ ಸಂಘಗಳು ನೋಡಿ, ಸವಾಸಗಳು ನಿನ್ನ ಸಂಘಕ್ಕೆ ಬೆಂಕಿಕ ಎಂತೆರ್ಗಳು ಸವಾಸ ಮಾಡ್ಕೊಂಡಿದ್ದೀಯ ಅಂದ್ಬಿಟ್ಟು ನಿನ್ನ ಸವಾಸಗಳ. ಥೂ, ನಾಚಿಕೆ ಮಾನ ಮರುವದಿದ್ರೆ ಹಿಂಗಾಗಿತ್ತಿಲ್ಲ ನಿಜಕ್ಕೂ. ನಾಚಿಕೆ ಮಾನ ಮರುವುದಿಲ್ಲ ಮುಂಡೆ ಆಗಿರೋದಕ್ಕೆ ಹಿಂಗೆ ಆಡ್ತಿರೋದು.
ಹೊಡಿತೀನಿ ನಿಮ್ಮ ಅವ್ವನ ಮಕನ ಬಡಿಯ, ಹೋಗೋ ಮುಂಡೆ ಹೋಗು ಹೋಗು. ನೀನು ಬರ್ದ ಸಿಕ್ಕರೆ ನನ್ನ ಮಗಳು ಕಳ್ಸು. ಅಲ್ಲ, ನೀನು ಬರ್ದೋದ್ರೆ ಏನು ಪರವಾಗಿಲ್ಲ, ಏನು ನೀನು ಅಬ್ಳೆ ಇಲ್ಲ ನನಗೆ, ಹೋಗು. ನಿನ್ನಂತ ಎಷ್ಟು ಚೆನ್ನಾಗಿದ್ದಾರೋ.
ಅಯ್ಯೋ ನಿನಗಿಲ್ವಪ್ಪ, ಎಷ್ಟು ಜನ ಬೇಕಾದ್ರೆ ಸಿಗ್ತಾರೆ ನಿನಗೆ. ನಿನ್ನ ನಾಚಿಕೈಕು ಹಿಂಗೆಲ್ಲ ಮಾತಾಡಕ್ಕೆ, ಕಟ್ಕೊಂಡು ಇರ್ತಿ ಜೊತೆಗೆ ಮಾತಾಡಕ್ಕೆ ನಾಚಿಕೈಕು ಹೇಳು.
ಯಾಕೆ ನಾಚ್ಕೋಬೇಕು? ಈಗ ನಿಮ್ಮ ಅಣ್ಣನ ಕೊಟ್ಕೊಂಡನಪ್ಪ, ಅವ್ನಿಗೆ ಮನ ಬರೋದಿದ್ದದ.
ಸರಿ, ನಮ್ಮ ಅಣ್ಣ ಸುದ್ದಿ ಯಾಕೆ ನಿನಗೆ? ನಮ್ಮ ಅಣ್ಣನ ಸುದ್ದಿ ಯಾಕೆ ಅಂತ ಯಾಕೆ ನಮ್ಮ ಅತ್ತಿಗೆ ನೋಡ್ಕೊತಿತ್ತಿಲ್ವಾ? ಆ ಮುಂಡೆ ಕಲಿ ಬರ್ದು ಕಲ್ತ್ಕೊಂಡು ಹೋಗು ಅಂತ ಹೇಳ್ಕೊಟ್ಟಿದ್ದ ನಮ್ಮ ಅಣ್ಣ. ಹಾಂ, ಅವಳಿಗೂ ಬೇಕಾದಂಗೆ ರಾಣಿ ನೋಡ್ಕೊಂಡು ನೋಡ್ಕೊತಿದ್ದಕ್ಕ ಹೋಗು. ಏನು
ಇನ್ನು ಓದ್ಕೊಂಡಿದ್ದದ ಹೇಳು.
ನೋಡಿ, ಎಷ್ಟು ಸತಿ ಹೇಳ್ಬೇಕು ನಿಮಗೆ? ಹದಿನಾರು ಸತಿ ಫೋನ್ ಮಾಡಬೇಡ ಅಂತ. ಹದಿನಾರು ಸತಿ ಫೋನ್ ಮಾಡ್ತಾನೆ, ಹದಿನಾರು ಸತಿ ಇಲ್ಲಿ ಮಡ್ಗು ಫೋನ.
ಏಯ್ ನಿಮ್ಮ ಮಗುನ್ ನನ್ನ ಮಗಳು ಕರ್ಕೊಬಂದು ಬಿಡು ನೀನು, ನೀನು ಬರ್ದ ಸಿಕ್ಕಿಲ್ಲ ನೀನು. ನನ್ನ ಮಗಳ ಕರ್ಕೊಬಂದ್ಬಿಟ್ರು ಸರಿ ನೀನು. ಕೊಡಮಿ ಫೋನ, ನನ್ನ ಮಗಳು ಕೊಟ್ಟು ಮಾತಾಡ್ಬೇಕು ನಾನು.
ಪುಟಿಕ್ವಾ, ನಿಮ್ಮ ಅಪ್ಪ ಫೋನ್ ಮಾತಾಡೋದಂತ ಮಾತಾಡು. ನಾನು ಮಾತಾಡಕ್ಕಿಲ್ಲ, ಕೇಳಿಸ್ಕೊಂಡ ಮಾತಾಡಕ್ಕಿಲ್ಲ ಅಂತ ಅವಳು.
ಎಲ್ಲ ಸೇರ್ಕೊಂಡು ಬಡ್ಡಿ ಎತ್ತವ, ಎಲ್ಲ ಸೇರ್ಕೊಂಡು ನನ್ನ ಮಗಳು ಚಾಡಿಯ ಕೊಟ್ಟಿದ್ದೀರಾ. ನನ್ನ ಮಗಳನ್ನ ಕದ್ದೋಗಿದೆಯಲ್ಲ ನಾಚ್ಕೈಕ್ ಬೆಣ್ಣ ಕರ್ಕೊಂಡು ಮಾನ ಮರೋದಿಲ್ಲ ನಿನಗೆ, ಬರೀ ಕಾಳು ಬುದ್ಧಿನ ಕಲ್ತಿದ್ದೀರಲ್ಲ ನಿಮ್ಮ ವಂಶಕ್ಕೆ ಬೆಂಕಿಕ.
ಸರಿ ಗಿಲ್ಸ್ಬಿಡ್ತೀನಿ ಮರುವದಿಯ. ನಮ್ಮ ವಂಶ ಸುದ್ದಿ ಎಲ್ಲ ಮಾತಾಡಿದ್ರೆ ಏನು ಹುಚ್ಚ ನಿನಗೆ? ಯಾಕೆ ಮಾತಾಡ್ತಾ ಇದೀನಿ ನೀನು? ಏನು ಹೊತ್ಕೊಂಡು ಹೋಗೋಕೆ ಬಂದಿದ್ದದ? ಮಲಗ್ರ ಬಂದಿದ್ದದ? ಬರ್ಬದ್ ಬಂದಿದ್ದದ ನಿನಗೆ? ಏನು ಕೇಳಿ ಬಂದಿದ್ದದ ನಿನಗೆ? ಹಾಂ, ಏನು ಗಾಚಾರಕ್ಕೆ ತಿಕ್ಕೊಂಡಿದ್ದದ ಹೇಳು. ಓ,
ಏನು ಹ್ಞೂ ಅಂದರು? ಇಲ್ಲಿ ಜೀತ ಮಾಡಾರ ಯಾರು? ಬಮ್ಮಿ ಜೀತ ಮಾಡು.
ತೀಟ್ ಬಂದದೆ ಬಾ ನಿನ್ನ ಮನೆ ಜೀತ ಮಾಡಕ್ಕೆ ನನಗೆ ಹಣೆ ಬರ್ ಬಂದದೆ. ಹೋಗು ಬಾಯ್ ಮುಚ್ಕೊಂಡು. ಎಷ್ಟು ಮಟ್ಟಿಗೆ ಹೇಳ್ತಾ ಇದ್ದಾನೋ ಹಣೆ ಬರ್ ಬಂದದ ನಿನ್ನ ಮನೆ ಜೀತ ಮಾಡ್ಕೊಂಡಿರಕ್ಕೆ ನನಗೆ ಏನು ಹೊಸಿ ಸಂಬಳ ಕೊಟ್ಟಿದ್ದೀನಿ ನೀನು? ಅದಕ್ಕೆ ಜೀತ ಮಾಡ್ತೀನಿ ಬಾ. ಎಷ್ಟು ಮಟ್ಟಿಗೆ ಹೇಳ್ತಾ ಇದ್ದೀನಿ ನೋಡು.
ಅಯ್ಯೋ ನಿಮ್ಮ ಅವ್ವನ್ ಬಂದ್ರು ಮಾತ್ರ ಅಲ್ಲಿ ಜನಗಳು ನೋಡಬೇಕು, ಬೀದಿಲಿ ನಿಂತ್ಕೊಂಡು ಮಾನ ಹರಾಜು ಹಾಕ್ಬಿಡ್ತೀನಿ. ದರ್ದ್ರ ಮುಂಡೆ ನಿಮ್ಗೇನು ಮಾನ ಮರೋದಿರ್ತಾನೆ, ಅದಕ್ಕೆ ನಿಮ್ಮ ಅದಕ್ಕೆ ಸರಿಯಾಗಿ ಮಾಡ್ಬಿಟ್ಟು ಹೋಗಿದ್ದು ನಿಮ್ಮ ಅಣ್ಣಂಗೆ.
ನಮ್ಮ ಮುತ್ತಿಗೆ ಸುದ್ದಿ ನಮ್ಮ ಅಣ್ಣ ಸುದ್ದಿ ಎಲ್ಲ ಯಾಕೆ ನಿನಗೆ? ಹಾಂ ನಿಂತಿಗ ನೀನು ಅಚ್ಕಟ್ಟಾಗಿ ತೊಳ್ಕೊ. ಕಂಡವ್ರ ಸುದ್ದಿ ಯಾಕೆ? ನಿಂದೇನೆ ಅರ್ವಾಗಿಲ್ಲ, ಇನ್ನೊಬ್ರಿಗೆ ಏನು ಹೇಳಿಯ ನೀನು? ಇನ್ನೊಬ್ರಿಗೆ ಏನು ಹೇಳಿಯ?
ಥೂ ನಿಮ್ಮ ಅವ್ವನ್ ನೀನು ಹೋಗಿರೋ ಸರಿ ಕತ್ಬಿಡು. ನಿಮ್ಮ ಮಕ ನೋಡಕ್ಕೂ ಗೇಸ್ ಕೇಳ್ತು ನನಗೆ. ಹೆಂಗಳು ನೋಡಿ ಹೆಂಗಳು ಚೂರು ಚೆನ್ನಾಗಿಲ್ಲ ಥೂ.
ನಾನು ಚೆನ್ನಾಗಿಲ್ದಾರ ಸಿಕ್ಕಿಲ್ಲ ಯಾಕೆ ಫೋನ್ ಮಾಡಿ ಮತ್ತೆ? ನಾನು ಚೆನ್ನಾಗಿಲ್ಲ ತಾನೆ, ಯಾಕೆ ಫೋನ್ ಮಾಡಿ?
ನಿನಗೆ ನಾನು ಫೋನ್ ಮಾಡಿಲ್ಲ, ನಾನು ನನ್ನ ಮಗಳಿಗೆ ನಾನು ಫೋನ್ ಮಾಡಿರೋದು. ನನ್ನ ಮಗಳು ಕೊಡು ಫೋನ.
ಅವಳು ಮಾತಾಡಕ್ಕೆ ಅಂತ ಅವಳಕ್ಕೆ ಮುಡುಗು ಫೋನ್ ಹದಿನಾರು ಸತಿ ಫೋನ್ ಮಾಡಬೇಡ ಇಲ್ಲಿ ನನಗೆ.
ಏನು ವಿಶ್ವ ಸುಂದರಿ ಇವಳು ಹೆಂಗಾತಾಳ ನೋಡು.
ಸುಮ್ಮನೆ ಮುಡುಗರು ಸರಿ ಆಯ್ತು ನೀನು, ಸರಿಯಾಗಿ ಇಳಿಸ್ಬಿಡ್ತೀನಿ ನೀನು ಮುರುವದಿಯಾ.
ಅಯ್ಯೋ ನಿಮ್ಮ ಅವ್ವನ ಮಕನ ಬಡಿಯ, ಬತ್ತೀನಿ ಬತ್ತೀನಿ ನಿನ್ಗೆ ಸರಿಯಾಗಿ ಗಾಳಿ ಬಿಡ್ತೀನಿ.
ಏನವ ಯಾರು ನೋಡಕ್ಕೆ ಇಲ್ಲಿ ಹೆಂಗೆ ಹೆಂಗೆ ಮಾತಾಡ್ತಾರ ನೋಡಿ ಇಲ್ಲಿ, ಒಸಿ ಬೈತಲ್ಲ ಕನಕ್ಕೆ. ಕೊಡಿಲಿ ಫೋನ ಕೊಡಿಲಿ.
ನಿಮ್ಮ ಅವ್ವನ ಮಕನ ಬಿಡಿಯ.
ಯಾರ ಮಕ ಬರ್ತೀಯೇ? ಇದೇನಿದು ಹಿಂಗ ನೀನ್ ಮಾತಾಡೋದು ಮಾತು? ಪರವಾಗಿಲ್ಲ ಕಂತ ಹಾಕು, ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದೀಯೇ.
ಹ್ಞೂ ಯಾರು?
ಯಾರು? ನಾನ್ ಗಂಗಕ್ಕ.
ಓ, ಏನಕ್ಕ?
ಅಲ್ಲ ಏನಂಗ ಅಡದಿಡಿ ಮಾತಾಡಿ ಮಗ ನೀನು? ಸರಿ ನೀನ್ ಮಾತಾಡೋ ಮಾತ್ಕೊಳ್ಳು, ನಿನ್ಗೆ ಸರಿ ಅನ್ಸದ? ಯಾಕಂಗ್ ಮಾತಾಡ್ತಾ ಇದೀ ನೀನು? ಏನ್ ಅವ್ರಿಗೆ ನೀ ಹೇಳೋರ್ ಕೇಳೋರಿಲ್ಲ ಅನ್ಕೊಬಿಟ್ಟಿದ್ಯಾ ನೀನು?
ಅಕ್ಕ ನಿನಗೆ ಗೊತ್ತಿಲ್ಲ ಅವಳ ಬುದ್ಧಿ ಎಂತ ದುರ್ಬುದ್ಧಿ ಕಲ್ತಾಳೆ ಅಂತ. ಮನಾಳಿ ಮನಾಳಿ ಕನಕ ನಿಮ್ಮ ಮನೇನ ಹಾಳು ಮಾಡ್ತಾಳೆ ಹುಷಾರು ದರದ್ರ ಮುಂಡೆ.
ಯಾಕೆ ಕಾಲ್ ಮಾಡಳು? ನನ್ನ ಆಜ್ಞೆ ಏನು ಅಂತ ನನಗೆ ಗೊತ್ತು. ಮಡ್ಗು ಫೋನ ಕಟ್ಕೊಳ ಎಡ್ತಿರ್ನ ಬಾಳ್ಸಕ್ಕೆ ಹೇಗೆ ಎಲ್ಲೋದ್ರ ಮಾತಾಡೋ ಮಾತ್ಕೊಳ್ಳಿವು. ಅಲ್ಲ ಚೆನ್ನಾಗಿದ್ದಲ್ಲ ಏನ್ ರೋಗ ಬತ್ ನಿನ್ಗೆ? ಅದೇ ಕುಡಿಯೋದು ಕಲ್ತಿದ್ದಿ ಮಗ ನೀನು? ಸರಿ ನೀನ್ ಬುದ್ಧಿ ಕಲ್ತಿರೋದು ನೀನು?
ಟೆನ್ಷನ್ ಕನಕ, ನಮ್ಮ ಟೆನ್ಷನ್ ಇರಕ್ಕಿಲ್ವಕ್ಕ, ಅದಕ್ಕೆ ಒಂದೊಂಚೂರು ಕುಡಿಯೋದು ಪಾಠ ಅದೇ.
ಕುಡ್ದು ಕುಡ್ದಷ್ಟೇ ಟೆನ್ಷನ್ ಅಲ್ಲಿ ಇಳ್ದೋಗಿರ್ಬೇಕಲ್ಲ, ಮತ್ತೆ ಈಗ ಯಾಕಂಗ್ ಕುಣಿತಾ ಇದೀ ನೀನು? ಯಾಕಂಗ್ ಕುಣಿತಾ ಇದೀಯ? ಬೆಣ್ಗೆ ಅಲ್ಲಿದ್ರು ನೆಮ್ಮದಿ ಕೊಡಕ್ಕಿಲ್ವಲ್ಲ? ಇರ್ಲಿ ಬಿಡು ನನ್ನ ಆದ್ನಿ, ಇರ್ಲಿ ಇಲ್ಲೇ ಕಳ್ಸಕ್ಕಿಲ್ಲ ನಾವು, ಅದೇನ್ ಮಾಡ್ಕೊಂಡು ಮಾಡ್ಕೋಗು.
ಹಂಗಲ್ಲ ಕನಕ, ಅವಳಿಗೆನಕ ಆಗಿತ್ತು ತಿನ್ಕೊ ತಿನ್ಕೊಂಡು ಮಂಕ್ರಿ ಇದ್ಲಲ್ಲ, ಏನು ಕಮ್ಮಿ ಆಗಿತ್ತು? ಏನು ಹಿಟ್ಟು ಬಟ್ಟೆ ತೊಂದರೆ ಮಾಡಿದ್ದ ನಾನು? ಏನಿಲ್ಲ ಎಂತಿಲ್ಲ, ನನಗೆ ಸಣ್ಣ ಮುಟ್ಲು ಕೆಲಸ ಮಾಡ್ತೀನಿಲ್ಲ ಅಂದ್ಬಿಟ್ಟು ಒಂದೊಂದು ತೊಟ್ಟು ಕುಡ್ಕೊ ಬಂದರೆ ಏನು ಬೈತಾಳ ಇವಳು. ಈಗ ಕಷ್ಟಪಟ್ಟು ಕೆಲಸ ಮಾಡೋಣ ಒಂಚೂರು ಕುಡಿರ್ತಾನೆ ಏನಂತೆ? ಹಾಂ ಕುಡಿರ್ತಾನೆ ಏನಕ್ಕ?
ಹ್ಞೂ ಕುಡಿಬೇಕನಪ್ಪ, ಕುಡಿಬೇಕು, ಒಳ್ಳೇದಲ್ವಾ ಕುಡಿಯೋದು. ಕುಡಿ, ಕಳ್ಳು ಗಿಳ್ಳು ಎಲ್ಲ ತೂತಾಲಿ ಗೊತ್ತಾಯ್ತದ ಆಮೇಲೆ. ಕುಡಿ ಕುಡಿ, ಕುಡಿಬೇಡ ಅಂತ ಯಾರು ಇಟ್ಕೊಂಡಿದಾರೆ ನಿನ್ನ? ಕುಡಿಬೇಡ ಅಂತ ಹೇಳಿದಾರೆ ನಿನ್ನ? ಕುಡಿಯಪ್ಪ, ನಮ್ಗೇನು ಹಾಳು ಮಾಡ್ಕೋ, ಕಳ್ಳು ತೊಳೆ ನನ್ವೆ.
ಅಕ್ಕ ಸಂಜೆ ಹೊತ್ತಿಗೆ ಟೈಮ್ ಕೊಡ್ತೀನಿ ಅಕ್ಕ, ಕರ್ಕೊ ಬಂದಿದ್ದ ನಾನು ಯಾರನ್ನ ಕರ್ಕೊಬಂದು ಮನೇಲಿ ಇರ್ಸ್ಕೊತೀನಿ ಕನಕ. ನಂಗೆ ಇಟ್ಟು ಬಟ್ಟೆ ನೋಡೋದಕ್ಕ ಯಾರು ಬಟ್ಟೆ ಒಗ್ದು ಅಡುಗೆ ಮಾಡಿಕೋರು? ಇವಳು ಹೋಗ್ಬಿಟ್ಟು ಕುತ್ಕೊಬಿಟ್ರೆ ಕದ್ದೋಗಳೆ. ನನ್ನ ಹತ್ರ ವ್ಯಾಪಾರಕ್ಕೆ ಹೋದಕ್ಷಣ ಈತ ಕದ್ದೋಗಳಲ್ಲ, ಎಲ್ಲಿಗೆ ಹೋಗೋಳೆ ಅಂತ ಕಣನೆ, ಯಾತಕ್ಕೆ ಹೋಗೋಳೆ ಅಂತ ಕಣನೆ, ಯಾಕೆ ಕುಟ್ಟು ಹೋಗೋಳೆ ಅಂತ ಕಣನೆ.
ಅದಕ್ಕೆ ಮಗ ಅಲ್ಲಿ ಹಿಡ್ದು ಮಾತಾಡ್ ನೀನು, ಅದೇನಾಗ ಮಾತಾಡಿ ನೀನು ಬೆಣ್ಗೆ? ಪರವಾಗಿಲ್ಲ, ನೀನು ಸುಮಾರಾಗಿ ಮಾತಾಡ್ತಾ ಇದ್ದೀ. ಓ ಪರವಾಗಿಲ್ವಲ್ಲ, ಏನ್ ಕಷ್ಟ ಅನ್ಕೊಂಡು ಅಪ್ಪನ ಮನೆಗೆ ಬಂದವಳೆ, ನೀನು ಅಚ್ಚುಕಟ್ಟಾಗಿ ನೋಡ್ಕೊಂಡಿದ್ರೆ ಇಲ್ಲಿಗೆ ಯಾಕೆ ಬರ್ತಿದ್ಲು ಅವಳು? ಇಲ್ಲಿಗೆ ಯಾಕೆ ಬರ್ತಿದ್ಲು? ಹುಸಿ ನ್ಯಾಯವಾಗಿ ಮಾತಾಡು.
ನ್ಯಾಯವಾಗಿ ನಾನು ಮಾತಾಡ್ತಿರೋದು, ಇನ್ನೇನು ಅನ್ಯಾಯವಾಗಿ ಮಾತಾಡ್ತಿದ್ದಾನ? ನ್ಯಾಯವಾಗಿ ಮಾತಾಡ್ತಾ ಇರೋದು ಕನಕ. ಓ ಈಗ ಕುಡ್ದು ಬಿಟ್ಟಿದ್ರೆ ಅವಳಿಗೆ ತಂದಾಗ್ತಿತ್ತಿಲ್ವಕ್ಕ ನಾನು? ಯಾಕಕ್ಕ ಹೋದ್ಲು?
ನೀನು ಕುಡ್ದು ಬಿಟ್ಟು ನೀನು ಬೊಗಳ್ಕೊಂಡು ಬೊಗಳ್ಕೊಂಡು ನಿಂತ್ಕೊಂಡ್ರೆ ಯಾರು ಕೇಳೋರು ನೀನು ರಾಘವ? ನೀನು ರಾಮಾಯಣ ಕೇಳ್ಕೊಂಡು ಕೂತ್ಕೊಂಡಾಳ ಹೇಳು. ಓ ಪರವಾಗಿಲ್ಲ, ನೀನುವೇ ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದೀಯೇ, ಏನೋ ಪರವಾಗಿಲ್ಲ, ಒಳ್ಳೇನು ಒಳ್ಳೇನು ಅಂತಿದ್ವಲ್ಲ, ಅದಕ್ಕೆ ಹಿಂಗೆ ಆಡ್ತಾ ಇದೀ ನೀನು? ಐ ಹುಸಿಯ ಮರುವದಿನ ಮಾತಾಡೋದ್ ಕಲಿ ನೀನು. ಏ ನೀನು ಸರಿಯಲ್ಲ ಮಾತು ಕಲ್ತಿರೋದು ನೀನು. ಅಲ್ಲ ಏನೋ ನಮ್ಮ ತಮ್ಮದಿರಂಗೆ ಅಂತ ನಾವು ಗೌರವ ಕೊಡ್ತಿದ್ವಲ್ಲ ಅದ್ಕ ಇವೆಲ್ಲ ಮಾತ್ಗಳು ಲಕ್ಷಣವಾಗಿ ಬರ್ಲಿ ನಿನ್ ಬಾಯ್ಲಿ. ಓ ಎಲ್ಲಿ ಹೊಂಟೋಗಿದ್ದಾಳು? ಅಪ್ಪನ ಮನೆ ಕಷ್ಟ ಅನ್ಕೊ ಬಂದವಳೆ. ನೀನು ಅಚ್ಚುಕಟ್ಟಾಗಿ ನೋಡ್ಕೊಂಡಿದ್ದು ಅವಳು ಯಾಕೆ ಬರ್ತಿದ್ಲು? ಬೆಳಗಾನ ನಿದ್ದೆ ಕೊಡ್ನಿ ಅಂತಲೇ ಕುಡ್ದ್ಬಿಟ್ಟು ಕುಣಿಸಿದಂತಲೇ. ಅವೆಲ್ಲ ಚಂದ್ವಾ ನಿನ್ಗೆ ಲಕ್ಷಣ ಅನ್ಸದ ಅವೆಲ್ಲವ? ಹಾ, ಗೊತ್ತಾಯ್ತು ನಿನ್ಗೆ.
ಅಕ್ಕ, ಇಸ್ಕೊ ಇಸ್ಕೊ, ಅದು ಎಷ್ಟು ಇಸ್ಕೊಂಡು ಇಸ್ಕೊಂಡು ನಾನು ನೋಡ್ತೀನಿ. ಇಸ್ಕಕ್ಕ ಅದು ಎಲ್ಲಿ ಗಂಟೆ ಇಸ್ಕೊಂಡಿರಿ? ನಾನು ಮಾತ್ರ ಅವಳನ್ನ ಇವತ್ತು ಬರ್ಲಿಲ್ಲ ಅಂದರೆ ನನ್ನ ಯಾವತ್ತು ಯಾವ ಕಾರಣಕ್ಕೂ ಮನೆ ಒಳಗೆ ಸೇರ್ಸಕ್ಕಿಲ್ಲ ನಾನು ಅವಳನ್ನ.
ಬೇಡ ಬಿಡು, ನೀನ್ ಸೇರ್ಸದೆ ಬೇಡ. ನೀನ್ ಯಾರು ಸೇರ್ಸು ಅಂತ ಹೇಳ್ತಾ ಇದಾರು? ಸೇರ್ಸ್ಕೊ ಸೇರ್ಸ್ಕೊ ಅಂತ ಹೇಳ್ತಾ ಇದಾರ. ಕಳ್ಸಿರ್ತಾನೆ ಸೇರ್ಸ್ಕಡಿ. ಬೇಡವೇ ಬೇಡ ಅಂದ್ಮೇಲೆ ಏನಂತೆ? ಅಯ್ಯೋ ಹೋಗು, ಅಲ್ಲಿದ್ದಿದ್ರೆ ಏನು ಕುಡಿಸ್ಬಿಟ್ಟಿದ್ದ ನೀನು? ಕಷ್ಟಪಟ್ಟು ಕೆಲಸ ಮಾಡ್ಬೇಕಾಯ್ತು, ಒಂದು ಮುದ್ದೆ ಇಟ್ಟು ಉಣ್ಬೇಕಾಗಿತ್ತು, ಇನ್ನೇನು ಮಾಡ್ಬೇಕಾಗಿತ್ತು? ಹೋಗ್, ನನ್ನ ಅದ್ನ ಇಲ್ಲೇ ಇರ್ಲಂತೆ, ಇನ್ನೇನು.
ಅಲ್ಲ ಕಣಕ್ಕ, ತಿರ್ಗಾ ಮಾತಾಡ್ತೀಯಲ್ಲ, ಎಕ್ಸಾಮ್ ಟೈಮು, ಅವೇಣಿ ಎಕ್ಸಾಮ್ ಬರಿಬೇಡ್ದ ಕೇಳಕ್ಕ?
ಅಲ್ಲ, ನೀನು ಅಷ್ಟು ಜವಾಬ್ದಾರಿ ಇರೋನು ಕುಡ್ದ್ಬಿಟ್ಟು ಕುಣಿದ್ರೆ ವೇಣು ಎಕ್ಸಾಮ್ಗೆ ಓದ್ಕೊಂಡು ಪಾಸ್ ಆದಂಗೆ ಆಯ್ತಾ? ಮಕ್ಳಿಗೆ ಮನೇಲಿ ನೆಮ್ಮದಿ ಕೊಡ್ಬೇಕು ತಾನೆ. ಹಂಗ ಆಡಿದ್ರೆ ಸರ್ ಬಂದದ ಗೊತ್ತಾಯ್ಕಿವ ನಿನ್ಗೆ? ಗೊತ್ತಾಯ್ಕಿಲ್ವಾ ಹೇಳು?
ಅಕ್ಕ, ಅವೆಲ್ಲ ಪುರಾಣ ಬೇಡ. ಇವತ್ತು ಬಂದಾಳ ಬರೋಕಿಲ್ಲ ಅಷ್ಟು ಕೇಳ್ಬಿಟ್ಟು ಹೇಳಕ್ಕ ನನಗೆ.
ಏನ್ ಪುರಾಣ ಗಿರಾಣ ಅಂತ ಇದೀ? ಸರಿಯಾಗಿ ಗೆಲ್ಸ್ಬಿಡ್ತೀನಿ ಮರುವಾದಿನ. ಯಾವಾಗ ಮಾತಾಡ್ ನೀನು? ಎಲ್ಲಾರು ಕೊಟ್ಟು ಮಾತಾಡಕ್ ನಾನು ಕೊಟ್ಟು ಮಾತಾಡಕ್ ಬಂದ್ರೆ ಇಳ್ ಇಳಿಸ್ತೀನಿ. ಸರಿಯಾಗಿ ಕಂಡಿದೀಯಾ? ಹೆಂಗ್ ಇಳಿಸ್ತೀನಿ ಅಂದ್ಬಿಟ್ಟು. ಓ, ಪರವಾಗಿಲ್ಲ, ಸುಮಾರಾಗಿ ಬುದ್ಧಿ ಕಲ್ತಿದ್ದೀನಿ ನೀನು, ಪರವಾಗಿಲ್ವಲ್ಲ?
ಗಗಕ್ಕ, ನಾನು ಕೂಡ ನೀನು ಎಗರಾಡ್ಬೇಡ ನೀನು. ಅದು ನಿನ್ನ ಆದ್ನಿ ಅದು ಎಷ್ಟು ಇಸ್ಕೊಂಡು ಇಸ್ಕೊಂಡು ಇಸ್ಕೋ, ಸರಿಯಾ? ಅವಳು ಸಾವಾಸವೇ ಬೇಡ, ಏನು ಸೀಂಬಿಲ್ ಚೆಲ್ವೆ ಅಲ್ಲ ನಿನ್ನ ಆದ್ನಿ. ಇಸ್ಕಾಕ ಆಯಿತು. ಅವಳಿಗೆ ಹೆಂಗೆ ಬುದ್ಧಿ ಕಲ್ಸ್ಬೇಕು ನಾನು ಕಲಿಸ್ತೀನಿ, ನನಗೆ ಗೊತ್ತು. ಅಪ್ಪನ ಕೊಟ್ಟು ಮಗನಿಗೆ ನನಗೆ ಗೊತ್ತು, ಎಲ್ಲನೂ ಕಲ್ಸೋಕ್ಕೆ ಕಲಿಸ್ತೀನಿ ನಾನು. ಇರ್ಸ್ಕೊ ಇರ್ಸ್ಕೊ, ಅದು ಎಷ್ಟು ಇಸ್ಕೊಂಡು ಇಸ್ಕೊಂಡು ನೋಡ್ತೀನಿ ನಾನುವೇ.
ಹ್ಞೂ ಸರಿ ಬಿಡು, ಮತ್ತೆ ಇನ್ಯಾಕೆ ಇನ್ಯಾಕೆ ಫೋನ್ ಮಾಡಿ ನೀನು? ಫೋನ್ ಗಿನ್ ಮಾಡ್ಬೇಡ ನೀನು.
ಎತ್ತು ಹಂಗಿದ್ರು ಮಾಡಕ್ಕಿಲ್ಲ ಇನ್ಮೇಲೆ ನಾನು. ಇವತ್ತು ಬಂದರೆ ಬರ್ಬೋದು ಸಂಜೆ ಹೊತ್ತಿಗೆ, ಇಲ್ಲ ಅಂದ್ರೆ ಮಾತ್ರ ಇನ್ನು ಅವಳು ಮನೆ ಒಳಗೆ ಸೇರ್ಸ್ಕೊಳಕ್ಕಿಲ್ಲ ನಾನು.
ಸರಿ ಆಯ್ತು ಮಡ್ಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.